ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಹುಳಿಯಾರು: ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದ ಮುರಳೀಧರ ಹಾಲಪ್ಪ ಅವರಿಗೆ ಟಿಕೆಟ್ ನೀಡಬೇಕೆಂದು ಹುಳಿಯಾರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮಂಗಳವಾರ ಒತ್ತಾಯಿಸಿದ್ದಾರೆ. ಹುಳಿಯಾರು ಪರಿವೀಕ್ಷಣಾ ಮಂದಿರದಲ್ಲಿ 100ಕ್ಕೂ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತರು ಸುದ್ದಿಗೋಷ್ಠಿ ನಡೆಸಿ, ಜಿಲ್ಲೆಯಲ್ಲಿ ಜಾತಿ ಧರ್ಮ ತಾರತಮ್ಯ ಮಾಡದೆ ಬಡವ ಬಲ್ಲಿದ ಎಂದು ಭೇದ ತೋರದೆ ಎಲ್ಲರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿರುವ ಮುರಳೀಧರ ಹಾಲಪ್ಪನವರಿಗೆ ಟಿಕೆಟ್ ನೀಡಿದರೆ ಗೆಲುವು ಸುಲಭ ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿರಣ್ ಕುಮಾರ್, ಜಿಲ್ಲಾ ಸೇವಾದಳ ಅಧ್ಯಕ್ಷ, ಸುಂದರಮೂರ್ತಿ, ಕಾರ್ಮಿಕ ಘಟಕ ತಾಲೂಕು ಅಧ್ಯಕ್ಷ, ಓಂಕಾರಮೂರ್ತಿ, ಕೃಷಿ ಸಮಾಜ ತಿಮ್ಮಯ್ಯ, ಮಲ್ಲೇಶಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶಾರದಾ ಗೌಡರು, ಮುಖಂಡರುಗಳಾದ ರಾಜಣ್ಣ, ಟಿ ಪ್ರಮೀಳಮ್ಮ, ಪುಷ್ಪಲತಾ, ದಯಾನಂದ್, ರಂಗಸ್ವಾಮಯ್ಯ, ಪ್ರಸನ್ನಕುಮಾರ್, ಪುನೀತ್ ಹಾಗೂ ಹಲವರು ಉಪಸ್ಥಿತರಿದ್ದರು.
ಈಗ ನಾವು ಏನು ಹೋರಾಟ ಅಂದ್ರೆ ನಮ್ದು, ಈಗ ನಾವು ಒತ್ತು ಬಿತ್ತಿ ಫಲ ಬಂದಿರೋದನ್ನ ಯಾರಾದ್ರೂ ಕಿತ್ಕೊಂಡು ಹೋಗಕ್ಕಾದ್ರೆ ನಾವು ಬಿಡ್ತೀವ? ಕಾಂಗ್ರೆಸ್ನವರೇ ಕಿತ್ಕೊಂಡು ಹೋಗ್ಬೇಕು ಅದನ್ನ. ಕಾಂಗ್ರೆಸ್ನವರೇ ನಮ್ಗೆ ಧೈರ್ಯ ಕೊಟ್ಟು ಅವ್ರಿಗೆ ಹಾಲಪ್ಪರಿಗೆ ಟಿಕೆಟ್ ಕೊಡ್ಬೇಕು. ಯಾಕೆ ಕೊಡ್ಬೇಕು ಅಂದ್ರೆ ಅವರು ಸೇವಾ ಮನೋಭಾವ ಜಾಸ್ತಿ ಇದೆ. ಹೆಂಗಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಹೋದ್ರೆ, ಅವ್ರ ಮಟ್ಟಕ್ಕೆ ಹೋದ್ರೆ ಅವ್ರ ಏನು ಕಷ್ಟ ಸುಖ ಯೋಗಕ್ಷೇಮ ನೋಡ್ಕೊಂಡು ಅವರ ಸಂಜೆ ಸಾಯಂಕಾಲ 5 ಗಂಟೆವರೆಗೆ ನಾನು ಕಂಡಂಗೆ ಒಂದ್ 200-300 ಜನ ಭೇಟಿ ಮಾಡುವಾಗ ಅವರು ಸೌಜನ್ಯ ಹೊಂದಿದ್ದಾರೆ ಹಾಲಪ್ಪರು. ಹಾಗಾಗಿ ಅವ್ರಿಗೆ ಈ ಕ್ಷೇತ್ರದಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅವರು ಸೂಟಬಲ್ ವ್ಯಕ್ತಿ. ಆ ಸೂಟಬಲ್ ವ್ಯಕ್ತಿ ಅಂದ್ರೆ ಹಾಲಪ್ಪರು. ಆ ಹಾಲಪ್ಪರಿಗೆ ನನ್ನ ಕಳೆ ಕಳೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಸತಿ ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ರೆ ನಮ್ಮ ಶ್ರಮ ಪಟ್ಟು ಅವ್ರಿಗೆ ನಾವು ಕಾಂಗ್ರೆಸ್ ಅಲ್ಲಿ ಗೆಲ್ಲಿಸ್ತೀವಿ ಅಂತ ನಾನು ಇವತ್ತ ಪ್ರಮಾಣ ಬರ್ತಾ ಇದ್ದೀನಿ.
ರಾಹುಲ್ ಗಾಂಧಿ ಬಂದಾಗ ಪಾದಯಾತ್ರೆ ಮಾಡಿ ಬಹಳ ಹೋರಾಟ ಮಾಡಿದವರು ಹಾಗೂ 5 ಹೋಬಳಿಲಿ ರೈತರ ಸಂವಾದ ಮಾಡಿದರು. ಹಾಗೂ ಒಂದು ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಆಗಲಿ ಹಾಗೂ ಒಂದು ಹಾಸ್ಪಿಟ್ಲ್ಗೆ ತಕ್ಷಣ ಫೋನ್ ಮಾಡಿ ಸ್ಪಂದಿಸೋದಾಗಲಿ ಮಾಡಿದ್ದಾರೆ. ಅವರು ಫಸ್ಟ್ ಪ್ರಾಧಾನ್ಯತೆ ಕೊಡಬೇಕು ಕಾಂಗ್ರೆಸ್ನಲ್ಲಿ ನಾವು ಕೇಳ್ತಾ ಇರೋದು. ಹಾಗೂ ಹೈಕಮಾಂಡ್ ಯಾರೇ ಕೊಟ್ಟರು ಸಹ ನಾವು ಹೈಕಮಾಂಡು ಕಾಂಗ್ರೆಸ್ ಪಕ್ಷ ಎಲ್ಲ ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳಿ ನನ್ನ ಮಾತು.
ಪ್ರಕಾಶ್ ಅವರು.
ಮುರಳೀಧರ ಹಾಲಪ್ಪನವರು ಎಲ್ಲರಿಗೂ ಪರಿಚಿತರಾಗಿದ್ದಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಪಕ್ಷ ಬಿಟ್ಟು ಹೋಗಂತಾರಲ್ಲ, ಇನ್ನೊಂದು ಪಕ್ಷಕ್ಕೆ ಅವಕಾಶ ಸಿಕ್ಕುತ್ತೆ ಅಂದ್ರೆ ಹೋಗಂತಾರಲ್ಲ. ದಯವಿಟ್ಟು ಅವ್ರಿಗೆ ಅವಕಾಶ ಕೊಟ್ರೆ ಎಲ್ಲ ಇಂಥ ಸಮಾಜ ಅಂತಲ್ಲ, ಎಲ್ಲ ಸಮಾಜಕ್ಕೂ ಅವರು ಅನುಕೂಲಗಳನ್ನ ಮಾಡಿದ್ದಾರೆ. ಯಾಕೆಂದ್ರೆ ಅವರು ಅಂತ ಮನೋಭಾವ, ಅವ್ರದ್ದು ಮುಕ್ತ ಮನೋಭಾವ. ಯಾರು ಬೇಕಾದ್ರೂ ಹೋದ್ರೆ ಅವ್ರನ್ನ ನೇರವಾಗಿ ಮಾತಾಡಿಸ್ಬೋದು. ನೇರವಾಗಿ ಮಾತಾಡಿಸಿ ಆಮೇಲೆ ಪ್ರತಿಯೊಬ್ಬರು ಅವ್ರ ಕಡೆಯಿಂದ ಬೇಕಾದಂಥ ಅನುಕೂಲಗಳು ಪಡ್ಕೊಂಡಿದ್ದಾರೆ ಬಡವರುಗಳು. ಆದ್ರಿಂದ ದಯವಿಟ್ಟು ಮುರಳೀಧರ ಹಾಲಪ್ಪನವ್ರಿಗೆ ಟಿಕೆಟ್ ಕೊಟ್ಟರೆ ನಾವೆಲ್ಲ ಶ್ರಮಪಟ್ಟು, ನಾವು ಎಷ್ಟು ಶ್ರಮಪಟ್ಟು ನಮ್ಮ ಕೈಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶ್ರಮಪಟ್ಟು ಅವ್ರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ.
ನಾನಾದರೂ ಹೇಳೋದಿಷ್ಟೇ, ನಮ್ಮ ನಾಯಕರಾದಂಥ ನಮ್ಮ ಜನಾಂಗದ ಮುಖಂಡರಾದಂಥ TB ಜಯಚಂದ್ರವರವರು ಈಗ ಒಂದು 15 ದಿನದ ಹಿಂದೆ ಇದರಲ್ಲಿ KPCC ಆಫೀಸ್ನಲ್ಲಿ ತುಮಕೂರು ಲೋಕಸಭಾ ಅಭ್ಯರ್ಥಿಯ ವಿಚಾರವಾಗಿ ಒಂದು ಮಾತನಾಡಿದರು. ನಮಗೆ ನಮ್ಮ ಪಕ್ಷದಲ್ಲೇ ಸಮರ್ಥವಾದಂಥ ಅಭ್ಯರ್ಥಿಗಳಿದ್ದಾರೆ, ಬೇರೆ ಪಕ್ಷದಿಂದ ಕರೆಸಿಕೊಂಡು ಕೊಡುವ ಅವಶ್ಯಕತೆ ಇಲ್ಲ, ಹಾಗೆ ನಮ್ಮ ಪಕ್ಷದಲ್ಲೇ ಇರೋರಿಗೆ ಕೊಡಬೇಕು ಅಂತ ಹೇಳಿ ಅವರು ಡೈರೆಕ್ಟಾಗಿ ಅಟ್ಯಾಕ್ ಮಾಡಿದ್ದಾರೆ ಅವತ್ತು ಇದರಲ್ಲಿ ನಮ್ಮ ಮೀಟಿಂಗ್ನಲ್ಲಿ. ಇದು ತಾವೆಲ್ಲ ಯಾರು ನೋಡಿದರೋ ಯಾರಿಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ಪತ್ರಿಕೆ ಓದಿದ್ದೀನಿ, ಪತ್ರಿಕೆ ಬಂದಿದ್ದು ನಿಜ. ಅದೇ ರೀತಿ ಇವತ್ತು ನಾವು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನಮಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಇದ್ದಾಗ ಮಾನ್ಯ ಕೆ ಮಲ್ಲಣ್ಣನವರು, CP ಮುರಳಿಗಿರಿಯಪ್ಪನವರು MPಗಳಾಗಿರ್ತಿದ್ರು. ಇವತ್ತು ನಮಗೆ ನಮ್ಮ ಜನಾಂಗದಲ್ಲಿರೋಕ್ಕೆ ಅವಕಾಶ ಇಲ್ಲ, ಆ ರೀತಿಯಾಗಿದೆ. ಮಾನ್ಯ ಒಕ್ಕಲಿಗ ಜನಾಂಗಕ್ಕೆ 8ರಿಂದ 9 ಸೀಟ್ ಕೊಡ್ತಾರೆ, ನಮ್ಮ ಕುಂಚಡಿಗೆ ಒಂದೂ ಕೊಡಲ್ಲ. ನಮಗೆ ಗೆಲ್ಲುವ ಅವಕಾಶ ಇರೋದು ಎರಡೇ, ಒಂದು ತುಮಕೂರು, ಒಂದು ಚಿತ್ರದುರ್ಗ. ಚಿತ್ರದುರ್ಗ ಆಲ್ರೆಡಿ ರಿಸರ್ವ್ ಆಗೋಗ್ಬಿಟ್ಟಿದೆ, ಅಲ್ಲಿ ನಾವು ಹೋಗೋಕ್ಕಾಗಲ್ಲ. ಅಲ್ಲಿಗೆ ಇರೋದು ಒಂದೇ ಒಂದು ಕ್ಷೇತ್ರ ನಮಗೆ ತುಮಕೂರು. ತುಮಕೂರು ಕ್ಷೇತ್ರದಲ್ಲಿ ನಮ್ಮ ಜನಾಂಗದವರಿಗೆ ಕೊಡಬೇಕು, ನಮ್ಮ ಮುರಳೀಧರ ಹಾಲಪ್ಪ ಅವರಿಗೆ ಕೊಡಬೇಕು ಅಂತೇಳಿ ನಮ್ಮ ಒಮ್ಮತದ ಒಂದು ಒಕ್ಕಲಿಂದ.
ಕಾರ್ಯಕರ್ತರೆಲ್ಲರಿಗೂ ಸಮೇತ, ಅದೇ ರೀತಿ ಪತ್ರಿಕಾ ವರದಿಗಾರರಿಗೂ ಸಮೇತ ನಮಸ್ಕಾರ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಮುರಳೀಧರ ಹಾಲಪ್ಪ ಅವರು ಯಾವ ಹೆಣ್ಮಕ್ಳು ಅನ್ನಲ್ಲ, ಗಂಡು ಮಕ್ಕಳು ಅಲ್ಲ, ಎರಡು ಜನಸ್ನೇಹಿಯಾಗಿ ಅವ್ರು ಇದು ಮಾಡ್ತಾರೆ. ಅದೇ ಅಲ್ಲದೆ ಮಕ್ಳುಗಳು ಕಾಲೇಜಲ್ಲಿ ಹೋದ್ರೆ ಸ್ಕಾಲರ್ಶಿಪ್ ಕೊಡಿಸೋದು ಮಾಡೋದು, ಮತ್ತೀಗ ಅವ್ರಿಗೆಲ್ಲ ಹೊರಗಡೆ ಓದ್ತೀವಿ ಅನ್ನೋರಿಗೆಲ್ಲ ಸಮೇತನೂ ಅವ್ರಿಗೆಲ್ಲ ಲೋನ್ ಕೊಡ್ಸಿ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ರೈತರಿಗೂ ಸ್ಪಂದಿಸ್ತಾರೆ, ಅಂಗವಿಕಲ ಒಂಥರ ಅಂಗವಿಕಲ ಬರುತ್ತಾರೆ. ಎಲ್ಲ ರೀತಿ ಪ್ರತಿಯೊಂದು ಇದೇ ರೀತಿ ಅಂತ ಅಲ್ಲ, ಎಲ್ಲ ಥರದ್ದು ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾರೆ. ಅವರು ಭಾಳ ಒಳ್ಳೆಯ ಮನುಷ್ಯರವರು. ಅದೇ ರೀತಿ ಅವ್ರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಅವ್ರನ್ನ ಈ ಸಾರಿ MP ಸೀಟ್ಗೆ ಖಂಡಿತ ಅವ್ರಿಗೊಂದು ಸೀಟ್ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ತೀವಿ ನಾವೆಲ್ಲರೂ ಅಂತೇಳಿ ಮಹಿಳಾ ಘಟಕದ ನಾವು ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಕ್ಷೇತ್ರದ ಉತ್ತಮ ಅಭ್ಯರ್ಥಿ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲಿ ಹುಳಿಯಾರ ಐಬಿನಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳು ಮತ್ತೆ ಹಿರಿಯ ರಾಜಕಾರಣಿಗಳು, ಮುತ್ಸದಿಗಳು ಸೇರಿದ್ದಾರೆ. ಯಾಕಪ್ಪ ಮುರಳೀಧರ್ ಹಾಲಪ್ಪರಿಗೆ ಟಿಕೆಟ್ ಕೊಡಬೇಕು ಅಂತನ ನಾವು ಹಿರಿಯರನ್ನ ಯಾಕೆ ಕೇಳ್ಕೊಂತ ಇದ್ದೀವಿ ಅಂದ್ರೆ, ಹಿರಿಯರು ಅವರೆಲ್ಲೋ ಇದ್ದಾರೆ. ಇವತ್ತು ಸಾಮಾನ್ಯ ಕಾರ್ಯಕರ್ತರಲ್ಲೊಬ್ರು ಸಾಮಾನ್ಯ ಕಾರ್ಯಕರ್ತರಾಗಿ ಸಾರ್ವಜನಿಕರ, ಬಡವರ, ದೀನದಲಿತರ, ಕೂಲಿ ಕಾರ್ಮಿಕರ ಹಾಗೂ ನೊಂದವರ ಪರ ನಿಂತ್ಕೊಂಡು ಮಾತಾಡ್ತಕ್ಕಂಥ ವ್ಯಕ್ತಿ ನಮಗೊಬ್ರು ಉತ್ತಮವಾದ ಸರಳ ಸಜ್ಜನಿಕೆ ಮುನ್ನಡೆಸಕ್ಕಂಥ ವ್ಯಕ್ತಿ ಬೇಕು ಅಂದ್ರೆ ಅವ್ರು ಮುರಳೀಧರ.
ಪೂರ್ವಭಾವಿ ಸಭೆ ನಡೀತಾ ಇದೆ. ಇವತ್ತು ಒಂದು ಟಿಕೆಟಿನ ಒಂದು ಆಸೆ ಆಕಾಂಕ್ಷೆಗಳು ನಡೀತಾ ಇದೆ. ಈ ಒಂದು ಕಾಂಪಿಟೇಷನ್ ಮುರಳೀಧರ್ ಹಾಲಪ್ಪನವರು ಮುಂಚೂಣಿಯಲ್ಲಿದ್ದಾರೆ. ಇಡೀ ಡಿಸ್ಟಿಕ್ ಅಲ್ಲಿ ಅವರು ಭಾರಿ ಒಂದು ರೈತರ ಪರವಾಗಿರ್ಬೋದು, ಯುವಕರ ಪರವಾಗಿರ್ಬೋದು, ಒಂದು ನಿರುದ್ಯೋಗಿಗಳ ಒಂದು ಕೆಲಸ ಇರ್ಬೋದು. ಅವ್ರ ಹತ್ರ ಯಾವುದೇ ಇದ್ರು ದಿನ ನೂರಾರು ಜನ, ಸಾವಿರಾರು ಜನ ಅವ್ರ ಮನೆ ಬಾಗಿಲಲ್ಲಿ ಇವತ್ತು ತಿರುಗಾಡ್ತಿದ್ದಾರೆ. ಅವರು ಅಷ್ಟೇ ಪ್ರೀತಿಯಿಂದ ಅವ್ರು ಬಂದಂಥ ಜನಗಳನ್ನ ಒಂದು ಕಷ್ಟ ಸುಖಕ್ಕೆ ಒಂದು ಸ್ಪಂದಿಸ್ತಾ ಇದ್ದಾರೆ. ಆಮೇಲೆ ಇದು ಎರಡನೇದಾದ್ರೆ, ಒಂದನೇದಾದ್ರೆ ಮತ್ತೆ ಎರಡನೇದಾಗಿ ನಮ್ಮ ಇಡೀ ತುಮಕೂರು ಡಿಸ್ಟಿಕ್ ಅಲ್ಲಿ ಮಧುಗಿರಿ, ಕೊರಟಗೆರೆ, ಈ ತುಮಕೂರು ಲೋಕಸಭಾ ಟಿಕೆಟ್ ಕ್ಷೇತ್ರಕ್ಕೆ ಸೇರಂತ ಚಿಕ್ಕನಾಯಕನಹಳ್ಳಿ, ಗುಬ್ಬಿ ಮತ್ತೆ ತುಮಕೂರು ಟೌನ್ ಅಲ್ಲಿ ಹೆಚ್ಚಿನದಾಗಿ ನಮ್ಮ ಕುಂಚಿಟಿಗರಿದ್ದಾರೆ. ಆ ಕುಂಚಿಟಿಗರು ಇರೋದ್ರಿಂದ ಹೆಚ್ಚಿನ ಒಂದು ಮತದಾರರಿದ್ದಾರೆ ಆ ಒಂದು ಕೋಮಿನ ಜನಗಳು. ಅದರಿಂದ ಅವ್ರಿಗೆ ಒಂದು ಅವಕಾಶ ಮಾಡ್ಕೊಂಡು ಕೊಡ್ಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.